ನಮಸ್ಕಾರ ಸ್ನೇಹಿತರೆ, ನಾವು ಇವತ್ತಿನ ದಿವಸದಲ್ಲಿ ಉಡುಪಿ ಜಿಲ್ಲೆಯ ಬೈಂದೂರು ತಾಲೂಕಿನ ಕೆರಾಡಿ ಎನ್ನತಕ್ಕಂತಹ ಒಂದು ಗ್ರಾಮಕ್ಕೆ ಬಂದಿದ್ದೇವೆ. ಈ ಗ್ರಾಮದಲ್ಲಿ ಒಂದು ವಿಶೇಷವಾಗಿರತಕ್ಕಂತಹ ಗುಹಾಲಯ ಅಂತ ಹೇಳ್ತಕ್ಕಂತಹ ಒಂದು ಕೇಶವನಾಥೇಶ್ವರ ಒಂದು ದೇವಸ್ಥಾನಕ್ಕೆ ನಾವು ಇವತ್ತಿನ ದಿವಸದಲ್ಲಿ ಬಂದಿದ್ದೇವೆ. ಇಲ್ಲಿ ಒಂದು ಈಶ್ವರ ದೇವಸ್ಥಾನ ಹಾಗೆ ಪರಿವಾರದ ದೇವಗಳನ್ನು ಹೊಂದಿರತಕ್ಕಂತಹ ಒಂದು ದೇವಸ್ಥಾನ. ಬನ್ನಿ, ಒಳಗಡೆ ಹೋಗಿ ಆ ದೇವರ ಸಂದರ್ಶನವನ್ನ ಮಾಡಿ ಬರೋಣ. ಪರಿವಾರ ದೇವರನ್ನ ನಮಸ್ಕರಿಸಿ ತದನಂತರದಲ್ಲಿ ಗುಹಾಲಯದಲ್ಲಿರತಕ್ಕಂತಹ ಕೇಶವನಾಥೇಶ್ವರ ಸ್ವಾಮಿಯ ಸಂದರ್ಶನವನ್ನು ಮಾಡಿ ಬರೋಣ. ಹಾಗೆ 7 ನದಿಗಳನ್ನು ಸೇರಿಸಿಕೊಂಡು ಒಂದು ವಿಶೇಷವಾದಂತಹ ತೀರ್ಥ ಅಂತ ಹೇಳ್ತಾರೆ. ಹಾಗಾಗಿ ಈ ಒಂದು ಕ್ಷೇತ್ರಕ್ಕೆ ಮಹತ್ವಪೂರ್ಣವಾದಂತಹ ಇಲ್ಲಿ ಬರತಕ್ಕಂತಹ ಯಾವುದೇ ರೀತಿಗಳಾದಂತಹ ಭಕ್ತಾದಿಗಳ ಆ ಒಂದು ಪ್ರಾರ್ಥನೆಯನ್ನ ಭಗವಂತ ನೆರವೇರಿಸ್ತಾನೆ ಅನ್ನುವಂಥ ರೀತಿಯಲ್ಲಿ ಇಲ್ಲಿರತಕ್ಕಂತಹ ಒಂದು ಪ್ರತೀತಿ ಇದೆ. ಹಾಗಾಗಿ ಆ ದೇವರ ಸಂದರ್ಶನವನ್ನ ಮಾಡಿ ಬರೋಣ, ಬನ್ನಿ. ನಮಸ್ತೆ ಭಟ್ರೆ.
ನಮಸ್ತೆ.
ನಾವು ಹೀಗೆ ಕೆಲವೊಂದು ಕ್ಷೇತ್ರಗಳನ್ನ ಸಂದರ್ಶನವನ್ನ ಮಾಡಿಕೊಂಡು ಬರುತ್ತಾ ಇರಬೇಕಾದ್ರೆ ಈ ಒಂದು ಕ್ಷೇತ್ರದ ಬಗ್ಗೆ ನಾವು ವಿಚಾರವನ್ನ ಬಂದಾಗ ಇಲ್ಲಿಯ ಕೇಶವನಾಥೇಶ್ವರ ಎನ್ನತಕ್ಕಂತಹ ದೇವಾಲಯದ ಒಂದು ಮಹತ್ವಪೂರ್ಣವಾದಂತಹ ವಿಚಾರಗಳಾಗಿರಬಹುದು, ಈ ದೇವಸ್ಥಾನದ ಪವಾಡಗಳಾಗಿರಬಹುದು, ಅಥವಾ ಇಲ್ಲಿ ದೇವಸ್ಥಾನಗಳ ಬಗ್ಗೆ ಯಾವ ರೀತಿಯಾದಂತಹ ಸೇವೆಗಳಾಗಿರಬಹುದು, ಈ ದೇವಸ್ಥಾನ ಅನ್ನುವಂಥದ್ದು ಹೇಗೆ ಒಂದು ಗೋಚರವಾಯಿತು, ಇದ್ರ ಬಗ್ಗೆ ಎಲ್ಲ ಒಂದು ಸಣ್ಣ ಒಂದು ವಿಚಾರಗಳನ್ನ ತಿಳಿಸ್ಕೊಡ್ಬೇಕು ನಮಗೆ, ನಮ್ಮ ವೀಕ್ಷಕರಿಗೆ ಎಲ್ಲರಿಗೂ ಸಹ.
ನನ್ನ ಹೆಸರು ರಾಘವೇಂದ್ರ ಕುಂಜತ್ತಾಯ ಅಂತೇಳಿ. ನಮ್ಮ ಮನೆ ಇಲ್ಲೇ ಒಂದು 4 ಕಿಲೋಮೀಟರ್ ಆಚೆ ಹಳ್ಳಿ ಹೊಳಿ ಅಂತ ಅಲ್ಲಿ ಇರುದು. ಈ ದೇವಸ್ಥಾನಕ್ಕೆ ನಾನೀಗ ಪೂಜೆಗೆ ಇಲ್ಲಿಗೆ ಬಂದು ಒಂದು 17 ವರ್ಷ ಆಯ್ತು. ಇಲ್ಲಿಗೆ ಬಂದ ಪ್ರಾರಂಭದಲ್ಲಿ ಈ ದೇವಸ್ಥಾನದ ಇತಿಹಾಸವಾಗಲಿ ಪುರಾಣವಾಗಲಿ ಯಾರಿಗೂ ಗೊತ್ತಿರಲಿಲ್ಲ.
ಒಂದ್ ಟೈಮಲ್ಲಿ 2009ರಲ್ಲಿ ಇಲ್ಲಿ ಒಬ್ರು ಪ್ರಿನ್ಸಿಪಾಲ್ರು ಉಡುಪಿಯವರೊಬ್ರು ಆದಿವಾಸಿಗಳ ಬಗ್ಗೆ ಸ್ಟಡಿ ಮಾಡ್ಲಿಕ್ಕೆ ಬಂದಿದ್ರು. ಅವರು ಇಲ್ಲಿನ ಆದಿವಾಸಿಗಳದ್ದು ಸಮಾಧಿ ಅದು ಇದೆಲ್ಲ ನೋಡಿದ್ರು. ಒಂದು 500 ಸಮಾಧಿ ಉಂಟು ಇಲ್ಲಿ ಕಾಡೊಳಗಡೆ. ಅದನ್ನೆಲ್ಲ ಶೋಧನೆ ಮಾಡಿದವರು ಅವ್ರು ಇದಕ್ಕೊಂದು 1000, 1500, 2000 ವರ್ಷ ಇತಿಹಾಸ ಉಂಟು ಭಟ್ರೆ, ನೀವು ಇದನ್ನ ಸ್ಕಂದ ಪುರಾಣವನ್ನು ತರಿಸಿ ಓದಿ ನೋಡಿ, ಅದರಲ್ಲಿ ಇದ್ರದ್ದು ಇದು ಪುರಾಣ ಸಿಗಬಹುದು ನಿಮಗೆ ಅಂತೇಳಿ ನಂಗೆ ಒಂದು ಹೇಳಿದ್ರು. ಮತ್ತೆ ಸ್ಕಂದ ಪುರಾಣವನ್ನ ತರಿಸ್ಕೊಂಡು ಓದ್ದೆ. ತುಂಬಾ ದೊಡ್ಡ ಶ್ಲೋಕ, ತುಂಬಾ ಲಾಂಗ್ ಟೈಮ್ ಹಿಡಿತು, 4.5 ವರ್ಷ ಹಿಡೀತು ಅದನ್ನ ಓದ್ಲಿಕ್ಕೆ. ಓದಿದ ಮೇಲೆ ಅದರಲ್ಲಿ ಇದ್ರದ್ದು ಹೋಲಿಕೆ ಇರುವಂತ ಒಂದು ಕತೆ ಸಿಕ್ತು ಅದರಲ್ಲಿ ಸ್ಕಂದ ಪುರಾಣದಲ್ಲಿ. ಅಂದ್ರೆ ನಮ್ಮ ಭರತಖಂಡದ ಎಲ್ಲಾ ಶಿವಾಲಯಗಳ ವಿಷಯವು ಸ್ಕಂದ ಪುರಾಣದಲ್ಲಿ ಉಲ್ಲೇಖ ಉಂಟು. ಅದರಲ್ಲಿ ಇದ್ರದ್ದು ಒಂದು ಈ ಗುಹೆ, ಪಶ್ಚಿಮಾಭಿಮುಖ, ಸೂರ್ಯಾಸ್ತ ಆಗುವಾಗ ಸೂರ್ಯಕಿರಣ ಬೀಳುವಂಥದ್ದು, ಇಂಥ ಉದಾಹರಣೆಗಳೆಲ್ಲ ಅದ್ರಲ್ಲಿ ಕೊಟ್ಟಿದ್ರು. ಹಾಗೆ ಅದನ್ನ ಓದಿದಾಗ ಇದ್ರದ್ದು ಕತೆ ಸಿಕ್ತು. ಅದು ಏನು ಅಂದ್ರೆ, ಒಂದು ಮನ್ವಂತರದಲ್ಲಿ, ಹಿಂದೆ ಒಂದು ಮನ್ವಂತರದಲ್ಲಿ ಈ ಬ್ರಹ್ಮನ ಸೃಷ್ಟಿ ಕಾರ್ಯ ನಡೀತಾ ಇದ್ದಾಗ ಒಮ್ಮೆ ಸೃಷ್ಟಿ ಸಂತತಿ ಇಲ್ಲದೆ ಅಳೆದೋಯ್ತಂತೆ. ಪುನಃ ಪುನಃ ಸೃಷ್ಟಿ ಮಾಡಿದ್ರು ಸಂತತಿ ಪಶು ಪಕ್ಷಿಗಳಲ್ಲಿ, ಮನುಷ್ಯರಲ್ಲಿ, ಜಲಚರಗಳಲ್ಲಿ ಸೃಷ್ಟಿ ವೃದ್ಧಿ ಆಗದೆ ನಾಶ ಆಗಿ ಹೋಯ್ತಂತೆ. ಆಗ ದೇವತೆಗಳು, ಋಷಿಮುನಿಗಳು, ಸಿದ್ಧಪುರುಷರೆಲ್ಲ ಸೇರ್ಕೊಂಡು ದೇವಲೋಕದಲ್ಲಿ ಒಂದು ಸಭೆಯನ್ನ ಕರೆದು ಅದರ ಬಗ್ಗೆ ಚರ್ಚೆ ಮಾಡಿದಾಗ ಅವರಿಗೆ ಗೊತ್ತಾಯ್ತಂತೆ, ಭೂಮಿಯಲ್ಲಿ ಪುರುಷ ಶಕ್ತಿ ಕಡಿಮೆ ಆಗಿದೆ, ಪುರುಷ ಶಕ್ತಿ ವೃದ್ಧಿ ಆದ್ರೆ ಬ್ರಹ್ಮನ ಸೃಷ್ಟಿ ನಿರಂತರವಾಗಿ ನಡೀತಿದೆ ಅಂತೇಳಿ ಗೊತ್ತಾಗಿ ಅವರೆಲ್ಲರೂ ಒಟ್ಟಾಗಿ ಮಹಾವಿಷ್ಣುವನ್ನ ಪ್ರಾರ್ಥನೆ ಮಾಡ್ಕೋತಾರೆ, ಏನ್ ಮಾಡುದು ಅಂತೇಳಿ. ಆವಾಗ ಅವ್ರು ಹೇಳ್ತಾರಂತೆ, ದಾಕ್ಷಾಯಣಿಯನ್ನ ಕಳ್ಕೊಂಡ ಮಹಾದೇವ ವಿರಕ್ತನಾಗಿ ತಪಸ್ಸಿಗೆ ಕೂತ್ಕೊಂಡಿದ್ದಾನೆ, ಅವನು ಎಚ್ಚರವಾಗಿ ಮತ್ತೆ ಭೂಮಿಯಲ್ಲಿ ನೆಲೆಯಾದ್ರೆ ಬ್ರಹ್ಮನ ಸೃಷ್ಟಿ ಪುರುಷ ಶಕ್ತಿ ವೃದ್ಧಿಯಾಗಿ ಮುಂದುವರಿತದೆ ಅಂತೇಳಿ ಗೊತ್ತಾಗಿ ಎಲ್ಲರೂ ಒಟ್ಟಾಗಿ ಮಹಾದೇವನನ್ನ ಪ್ರಾರ್ಥನೆ ಮಾಡ್ಕೊಳ್ತಾರೆ. ಮಹಾದೇವರು ಎಚ್ಚರಗೊಂಡು ಮತ್ತೆ ಕೈಲಾಸದಲ್ಲಿ ಪಾರ್ವತಿಯನ್ನು ವಿವಾಹವಾಗಿ ನೆಲೆಯಾಗ್ತಾರೆ. ಮತ್ತೆ ದೇವತೆಗಳು ಪ್ರಾರ್ಥನೆ ಮಾಡ್ಕೊಳ್ತಾರೆ, ನೀನು ಭೂಮಿಯಲ್ಲಿ ಬಂದು ನೆಲೆಯಾಗಬೇಕು ದೇವರೇ, ಬ್ರಹ್ಮನ ಸೃಷ್ಟಿಗೆ ನೆರವಾಗಬೇಕು ಅಂತ ಬೇಡ್ಕೊಂಡಾಗ ಅದಕ್ಕೆ ಒಪ್ಪಿದ ಈಶ್ವರ ಒಮ್ಮೆ ನಂದಿ ವಾಹನವನ್ನ ಏರ್ಕೊಂಡು ಭೂಮಿಯ ವಿಹಾರಕ್ಕೆ ಬರ್ತಾರಂತೆ ಪಾರ್ವತಿ ಸಮೇತರಾಗಿ. ಬಂದು ಈ ಪ್ರದೇಶದಲ್ಲಿ ಇಳಿದು ಸುತ್ತಾಡ್ತಾ ಇರುವಾಗ ಅವರ ಕಣ್ಣಿಗೆ ಈ ಗುಹೆ ಬಿತ್ತಂತೆ. ಗುಹೆ ಒಳಗೆ ಹೋಗಿ ನೋಡ್ತಾರಂತೆ. ಅಲ್ಲಿರುವ ನೀರು, ಜಲಚರ, ತಂಪು ವಾತಾವರಣ ನೋಡಿ ಸಂತೋಷಗೊಂಡ ದೇವರು ಒಳಗೆ ಹೋಗಿ ಧ್ಯಾನಕ್ಕೆ ಕೂತವರು ಅಲ್ಲೇ ಸ್ಥಿರ ಆಗಿ ಬಿಡ್ತಾರಂತೆ. ಆವಾಗ ಅಲ್ಲಿ 7 ನದಿಗಳು ಉದ್ಭವ ಆಯ್ತಂತೆ. ಮುಂಚೆ ಸಹ ನೀರಿತ್ತು ಗುಹೆ ಒಳಗೆ, ಮೀನಿತ್ತು. ಆವಾಗ 7 ನದಿಗಳು ಉದ್ಭವವಾಗಿ ದೇವರಿಗೆ ಸ್ವಯಂ ಅಭಿಷೇಕವಾಯ್ತಂತೆ. ದೇವತೆಗಳು ಪುಷ್ಪವೃಷ್ಟಿಯನ್ನ ಮಾಡ್ತಾರಂತೆ ಭೂಮಿಗೆ ದೇವರು ನೆಲೆಯಾಗಿದ್ದಕ್ಕೆ. ಮತ್ತೆ ಮುಂದೆ ಬ್ರಹ್ಮನ ಸೃಷ್ಟಿ ಪುರುಷ ಶಕ್ತಿ ವೃದ್ಧಿಯಾಗಿ ನಿರಂತರವಾಗಿ ನಡೀತಂತೆ. ಮುಂದೆ ಕಲಿಯುಗ ಬರುವ ಹೊತ್ತಿಗೆ ದೇವತೆಗಳಿಗೆ ಮತ್ತೆ ಚಿಂತೆ ಶುರುವಾಗ್ತದಂತೆ. ಆ ಮೂಲ ಲಿಂಗವನ್ನೇನಾದ್ರು ಕಲಿಯುಗದ ಮನುಷ್ಯರು ಮುಟ್ಟಿ ಪೂಜೆ ಮಾಡಿ ಅಪವಿತ್ರವಾದ್ರೆ ಬ್ರಹ್ಮನ ಸೃಷ್ಟಿ ನಾಶವಾಗುವ ಸಾಧ್ಯತೆ ಇರ್ತದಂತೆ. ಅದಕ್ಕಾಗಿ ದೇವತೆಗಳು ಅದನ್ನ ಕಲ್ಲಿನಿಂದ ಮರೆ ಮಾಡಿ ಅದೃಶ್ಯ ರೂಪದಲ್ಲಿ ಇಡ್ತಾರಂತೆ. ಹೊರ ಗುಹೆಯ ಒಳಗೆ ಒಂದು ಬಲಭಾಗದಲ್ಲಿ ಒಂದು ಲಿಂಗವನ್ನ ದೇವತೆಗಳು ಸೃಷ್ಟಿ ಮಾಡ್ತಾರೆ. ಈ ಲಿಂಗವನ್ನ ಕಲಿಯುಗದ ಮನುಷ್ಯರು ಮುಟ್ಟಿ ಪೂಜೆ ಮಾಡ್ಲಿ ಮತ್ತು ಅದು ಅಪವಿತ್ರವಾದ್ರೆ ಶುದ್ಧ ಮಾಡ್ಕೊಳ್ಬಹುದು ಅಂತೇಳಿ ಕಲಿಯುಗದ ಮನುಷ್ಯರಿಗೆ ಆಶೀರ್ವಾದ ಮಾಡ್ತಾರಂತೆ. ಒಳಗಡೆ ದೇವರಿಗೆ ಅಭಿಷೇಕದ ನೀರು ಹೊರಗಡೆ ಹರಿದು ಬಂದು ಈ ದೇವತೆಗಳು ಸೃಷ್ಟಿ ಮಾಡಿದ ಲಿಂಗದ ಮೇಲೆ ಅಭಿಷೇಕ ಆಗಿ ಹೊರಗಡೆ ಹರಿದು ಬರ್ತದೆ. ಸೂರ್ಯ ಅಸ್ತ ಆಗುವಾಗ ಸೂರ್ಯ ಕಿರಣ ಲಿಂಗಕ್ಕೆ ಬೀಳ್ತದೆ. ಅದು ಆ ಭಗವಾನ್ ಸೂರ್ಯನೇ ಆರತಿ ಮಾಡುದಂತೆ. ಹೀಗಂತೇಳಿ ಸ್ಕಂದ ಪುರಾಣದಲ್ಲಿ ಒಂದು ಉಲ್ಲೇಖ ಉಂಟು.
ಮತ್ತೆ ಹಾಗೆ ದೇವರಿಗೆ ಮಹಾದೇವ ಅಂತೇಳಿ ಹೆಸರಿತ್ತು ಮುಂಚೆ. ಮುಂದೆ ಈ ಕಾಲರ್ ಪ್ಲೇಗ್ ಅಂತ ಬೇರೆ ಏನೋ ಕಾಯಿಲೆ ಬಂದು ಈ ಪ್ರದೇಶದಲ್ಲಿ ಪೂಜೆ ಮಾಡುವವರಿಲ್ಲದೆ ಭಕ್ತಾದಿಗಳು ಬರುವವರೇ ಹೂಳು ತುಂಬಿ ಆ ಉದ್ಭವ ಲಿಂಗ ಮುಚ್ಚಿ ಹೋಯ್ತಂತೆ. ಮುಂದಿನ ತಲೆಮಾರಿನವರಿಗೆ ಅದು ಸಿಗದೆ ಬೇರೆ ಒಂದು ಲಿಂಗವನ್ನ ಸ್ಥಾಪನೆ ಮಾಡ್ಕೊಂಡು ಪೂಜೆ ಮಾಡ್ಕೊಂಡು ಬರ್ತಾರೆ ಅವರು. ಆವಾಗಲೂ ದೇವರಿಗೆ ಮಹಾದೇವ ಅಂತೇಳಿ ಹೆಸರಿತ್ತಂತೆ ಇಲ್ಲಿ. ಮುಂದೆ ಜೈನರ ಆಡಳಿತ ಕಾಲದಲ್ಲಿ ಇಲ್ಲಿನ ಜನರನ್ನೆಲ್ಲ ಜೈನ ಧರ್ಮಕ್ಕೆ ಮತಾಂತರ ಮಾಡ್ತಾರಂತೆ. ಆವಾಗ ಇದನ್ನು ಕೇಶವನಾಥೇಶ್ವರ ಅಂತೇಳಿ ಹೆಸರಿಟ್ಟು ಅದನ್ನ ಜೈನ ಬಸದಿ ಮಾಡ್ತಾರಂತೆ ಅವರು. ಮುಂದೆ ಜೈನರ ಆಡಳಿತ ಮುಗಿದ ಮೇಲೆ ಅವರೆಲ್ಲ ಹಿಂದೂ ಧರ್ಮಕ್ಕೆ ಮತಾಂತರ ಆಗ್ತಾರೆ. ಆ ದೇವರ ಹೆಸರು ಕೇಶವನಾಥೇಶ್ವರ ಅಂತೇಳಿ ಹಾಗೆ ಉಳ್ಕೊಂಡಿದೆ. ಹಾಗಾಗಿ ಎರಡು ಲಿಂಗ ಆಯ್ತು ಇಲ್ಲಿ, ಒಂದು ಉದ್ಭವ ಲಿಂಗ, ಮತ್ತೊಂದು ಪ್ರತಿಷ್ಠಾ ಲಿಂಗ ಆಯ್ತು. ಹಾಗಂತೇಳಿ ಇತಿಹಾಸಕಾರರು ಮತ್ತೆ ಅಷ್ಟಮಂಗಲ ಪ್ರಶ್ನೆ ಇಟ್ಟವರು ಹೇಳುವಂತದ್ದು. ಮತ್ತೆ ಮುಂದಿನ ದಿನಗಳಲ್ಲಿ ಹಾಗೆ ತಿಂಗಳಿಗೊಂದು ವಾರಕ್ಕೊಂದು ಪೂಜೆ ನಡೀತಾ ಇತ್ತು. ಸಾಧಾರಣ ಒಂದು 300 ವರ್ಷದ ಈಚೆಗೆ ನಿತ್ಯ ಪೂಜೆ ಎಲ್ಲ ನಡೀತಾ ಉಂಟು. ಅಂದ್ರೆ ಹಸಿಮನೆ ಸುಬ್ರಾಯ ಭಟ್ರು ಅಂತೇಳಿ ಅವರದ್ದು ಆಡಳಿತ ಅವಧಿಯಲ್ಲಿ ನಿತ್ಯ ಪೂಜೆ ಎಲ್ಲ ಪ್ರಾರಂಭ ಆಯ್ತು. ಮತ್ತೆ ಒಂದು ತಲೆಮಾರಿನವರು ಉಡುಪರು ಅಂತೇಳಿ ಅವರು ಒಂದು 150 ವರ್ಷ ಅವರ ತಲೆಮಾರಿನವರು 3 ತಲೆಮಾರು ಪೂಜೆ ಮಾಡಿದ್ರು ಅವರು. ಹಾಗೆ ಪೂಜೆ ಮಾಡ್ಕೊಂಡು ಬರ್ತಿದ್ರು. ಇಲ್ಲಿ ವಿಶೇಷವಾಗಿ ಎಳ್ಳಮಾವಾಸ್ಯೆಗೆ ಜಾತ್ರೆ, ಆವಾಗ ಒಂದು ಶತರುದ್ರಾಭಿಷೇಕ ಪೂಜೆ ಎಲ್ಲ ಇರ್ತದೆ. ಮತ್ತೆ ಶಿವರಾತ್ರಿಗೆ ವಿಶೇಷವಾಗಿ ಶತರುದ್ರಾಭಿಷೇಕ ಜಾಗರಣೆ ಎಲ್ಲ ಮಾಡ್ತಾರೆ. ಮತ್ತೆ ಇಲ್ಲಿ ಇತ್ತೀಚೆಗೆ ಅಂದ್ರೆ ತೀರಾ ಇತ್ತೀಚೆಗೆ ಅಂದ್ರೆ ಒಂದು 5 ವರ್ಷದ ಈಚೆಗೆ ಪುನರ್ ಪ್ರತಿಷ್ಠೆ ಆದ್ಮೇಲೆ ಮತ್ತೆ ಆ ಉದ್ಭವ ಲಿಂಗ ಹೂಳು ತೆಗೆಯುವಾಗ ಸಿಕ್ತು ನಮ್ಗೆ. ಅದ್ರ ಮೇಲೆ ಮತ್ತೆ ದೇವಸ್ಥಾನ ಪ್ರಸಿದ್ಧಿ ಆಯ್ತು. ಅದ್ರ ಮೇಲೆ ದೇವಸ್ಥಾನಕ್ಕೆ ನಿತ್ಯ ಬರುವವರಿಗೆ ಊಟ ಉಪಚಾರ, ನಿತ್ಯ ಬೆಳಗಿಂದ ಸಂಜೆ 6 ಗಂಟೆವರೆಗೂ ಪೂಜೆ ಬೆಳಗಿಂದ ಈ ವ್ಯವಸ್ಥೆ ಎಲ್ಲ ಬದಲಾಗ್ತಾ ಬಂತು. ಕೆರಾಡಿಯಿಂದ ಬರುವುದಾದ್ರೆ ಮಣ್ಣು ರಸ್ತೆಯಲ್ಲಿ ಬರಬೇಕು, 4.5 ಕಿಲೋಮೀಟರ್ ಆಗ್ತದೆ. ಈಚೆ ಕಮಲಶಿಲೆಯಿಂದ ಬರುವುದಾದ್ರೆ 12 ಕಿಲೋಮೀಟರ್, ಅರ್ಧ ಕಿಲೋಮೀಟರ್ ಮಣ್ಣು ರಸ್ತೆ ಇದೆ, ಜಾಗ್ರತೆಯಾಗಿ ಬರಬೇಕಾಗ್ತದೆ. ಮತ್ತೆ ಕುಂದಾಪುರದಿಂದ 35 ಕಿಲೋಮೀಟರ್, ಸಾಧಾರಣ ಕೊಲ್ಲೂರಿಂದ ಒಂದು 30 ಕಿಲೋಮೀಟರ್ ಆಗ್ತದೆ ಇಲ್ಲಿ ಬರುವಾಗ. ಹಾಗೆ ಪವಾಡಗಳನ್ನ ಕೇಳಿದ್ರಿ. ಪವಾಡ ಏನಂದ್ರೆ, ನಾನು ಇಲ್ಲಿಗೆ ಬರುವ ಹೊತ್ತಿಗೆ 2009ರಲ್ಲಿ ಇಲ್ಲಿ ಜನವೇ ಇರುವುದಿಲ್ಲ ಇತ್ತು ಯಾರು. ನಾ ಇಲ್ಲಿ ಪೂಜೆ ಮಾಡ್ಕೊಂಡಿದ್ದೆ, ಇನ್ಕಮ್ ಇಲ್ಲ, ಖರ್ಚು ಇಲ್ಲ, ಎರಡೂ ಇಲ್ಲ. ಅದ್ರ ಮೇಲೆ ಮದುವೆ ಆಗುವ ಏಜ್, ಮದುವೆ ಆಗುದಿಲ್ಲ ಅಂತೇಳಿ ಆಯ್ತು ನನಗೆ. ಮತ್ತೆ ಇಲ್ಲಿ ದೇವ್ರ ಹತ್ರ ಬೇಡ್ಕೊಂಡೆ, ದರ್ಶನದಲ್ಲಿ ಹೇಳಿದ್ರು ನಿಂಗೆ ಮದುವೆ ಆಗ್ತದೆ, ನಂಗೆ ಗೆಂಡ ಸೇವೆ ಮಾಡಿಸ್ಬೇಕಂತೇಳಿ ಹೇಳಿದ್ರು. ಆಯ್ತಂತ ಸುಮ್ಮನಿದ್ದೆ. ಇಲ್ಲಿ ಪೂಜೆ ಮಾಡೋರು ಮದುವೆ ಆಗುದಿಲ್ಲ, ಮಕ್ಕಳಾಗೋದಿಲ್ಲ ಅಂತೇಳಿ ಹೇಳಿದ್ರು. ಮತ್ತೆ ಆಯ್ತು ಅಂತೇಳಿ ನಾನು ಎಲ್ಲ ಗಂಟು ಬಟ್ಟೆ ಕಟ್ಕೊಂಡು ಮನೆಗೆ ಹೊರಟಿದ್ದೆ. ಎಲ್ಲ ಕಳಿಸಿ ಕೊಟ್ಟಾಯ್ತು. ಬೆಳಗ್ಗೆ ಒಂದು ಪೂಜೆ ಮಾಡಿ ಹೋಗುದಂತೇಳಿ ರೆಡಿ ಇದ್ದೆ. ಆ ದಿನ ರಾತ್ರಿ ಮನೆ ಗೋಡೆ ಬದಿಯಲ್ಲಿ ಹುಲಿ ಬಂದು ಕೂತ್ಕೊಂಡು ಕೂಗಿದ್ದು. 11 ಗಂಟೆ ರಾತ್ರಿ ಕೂಗಿತ್ತು. ಮನೆ ಗೋಡೆ ತಾಗಿ ಕೂತ್ಕೊಂಡು ಅದ್ರದ್ದು ಕೂಗು ಹೇಗಿತ್ತು ಅಂದ್ರೆ ನೆಲ ಎಲ್ಲ ವೈಬ್ರೇಟ್ ಆಗ್ತಾ ಇತ್ತು, ಆ ರೀತಿ ಕೂಗ್ತಿತ್ತು. ಕಡೆಗೆ ನಾನು ಬೆಬೆ ಬೆಬೆ ಅಂತೇಳಿ ಹೇಳಿದ್ದೆ ಒಂದು 3-4 ಬಾರಿ. ಅಂದ್ರೆ ಬಾಯಲ್ಲಿ ಶಬ್ದ ಬರ್ಲಿಲ್ಲ, ಬೆವರು ಬಂದಿತ್ತು, ನಾಲ್ಗೆ ಒಣಗಿ ಹೋಗಿತ್ತು. ದೂರದಲ್ಲಿ ಕಾಡಲ್ಲಿ ಹುಲಿ ಕೂಗೋದು ನಾ ಎಷ್ಟೋ ಬಾರಿ ಕೇಳಿದ್ದೆ. ಗೋಡೆಯಿಂದ ಆಚೆ 2 ಮಾರಿ ಈಚೆಗೆ ನಾನಿದ್ದೇನೆ ಆ ಗ್ಯಾಪಲ್ಲಿ. ಆಯ್ತು, ಅದು ಹೇಳಿದ್ಮೇಲೆ ಮತ್ತೆ ಒಂದು ಶಬ್ದ ಉಸಿರು ತೆಗಿಲಿಲ್ಲ, ಅದು ಹೋಯ್ತು.
ಮತ್ತೆ ಬೆಳಗ್ಗೆ ರಿಕ್ಷಾ ಮಾಡ್ಕೊಂಡೋಗಿ ಮತ್ತೆ ಪೂರ ತಗೊಂಡು ಬಂದು ಇಲ್ಲೇ ಇದ್ದೆ, ಸಾಯುದಾದ್ರೆ ಇಲ್ಲೇ ಸಾಯೋದು ಅನ್ಕೊಂಡು. ಅದಾಗಿ ಒಂದೇ ತಿಂಗಳಲ್ಲಿ ಮದುವೆ ಆಯ್ತು.
ಆಗ್ಲಿ.
ಅದಾಗಿ ಮತ್ತೆ ಮಕ್ಕಳಾಗ್ಲಿಲ್ಲ. ಮತ್ತೆ ಐಗುಳಿ ದೇವರಿಗೆ ಗೆಂಡೆ ಸೇವೆ ಎಲ್ಲ ಮಾಡ್ತಿದ್ದೆ. ಅದ್ರ ಮೇಲೆ 5 ವರ್ಷದ ಮೇಲೆ ಒಂದು ಮಗು ಆಯ್ತು. ಈಗ ತೊಂದರೆ ಇಲ್ಲ. ಇದನ್ನ ನಾವು ಪವಾಡ ಅಂತೇಳಿ ಹೇಳೋದು. ಹಾಗೆ ಏನು ಇನ್ಕಮ್ ಇಲ್ಲ, ಎಂತ ಮಾಡೋದು ಅಂತೇಳಿ ಹೇಳ್ತಾ ಇದ್ದೆ. ಅದ್ರ ಮೇಲೆ ಪುನರ್ ಪ್ರತಿಷ್ಠೆ ಮಾಡ್ಲಿಕ್ಕೆ ದುಡ್ಡು ಎಲ್ಲ ಒಟ್ಟಾಯ್ತು. ಅದು ದೊಡ್ಡ ವಿಶೇಷ. ಕಲಾ ಸಂಕೋಚ ಮಾಡಿ ಎಲ್ಲ ಆಯ್ತು. ಪ್ರತಿಷ್ಠಾಪನೆ ಮಾಡ್ಲಿಕ್ಕೆ ಅದನ್ನೆಲ್ಲ ಮಾಡ್ಲಿಕ್ಕೆ ದುಡ್ಡಿಲ್ಲ, 12-13 ಲಕ್ಷ ಬೇಕು. ಏನ್ ಮಾಡೋದು ದೇವ್ರು ಅಂತೇಳಿ ಸುಮ್ಮನೆ ಇದ್ದೆ. ಒಂದು ದಿನ ಬರುವಾಗ ದಾರಿ ಮೇಲೆ ಚಿರತೆ ಸಿಕ್ತು. ಚಿರತೆ ಸಿಕ್ತು, ಅಡ್ಡ ಗಾಡಿ ಎಷ್ಟು ಹಾರ್ನ್ ಮಾಡಿದ್ರು, ಲೈಟ್ ಆಫ್ ಆನ್ ಮಾಡಿದ್ರು, ಎಂತ ಮಾಡಿದ್ರು ಹೋಗ್ಲೇ ಇಲ್ಲ. ಮತ್ತೆ ದೇವ್ರೆ ನಾನು ಮನೆ ಹೋಗ್ಬೇಕು, ಎಂತ ಬೇಕಾದ್ರೂ ಮಾಡು, ಕೊಂದು ಹಾಕೋದ್ರೆ ಕೊಂದು ಹಾಕಂತೇಳಿ ಹೇಗೆ ಮಾಡಿದೆ ಅಷ್ಟೇ, ಅದು ಹೋಯ್ತು. ಮಾರನೇ ದಿನದಿಂದ ಶುರು ಆಯ್ತು. ಊರಲ್ಲಿ ಎಲ್ಲಿ ನೋಡಿದ್ರು ಹುಲಿ ಚಿರತೆ, ಹುಲಿ ಚಿರತೆ, ಎಲ್ಲಿ ನೋಡಿದ್ರು ಅದೇ. ನಮ್ ಗದ್ದೆ ಬುಡಕ್ ಬಂದು, ನಮ್ ತೋಟದ ಬುಡಕ್ ಬಂದು, ಮನೆ ಬುಡಕ್ ಬಂದು, ಇಡೀ ಊರಲ್ಲಿ ಮನೆ ತಪ್ಪದೆ ಎಲ್ಲ 10-10 ಸಾವಿರ ತಂದು ಕೊಟ್ರು. ಒಂದೇ ತಿಂಗಳಲ್ಲಿ ಪುನರ್ ಪ್ರತಿಷ್ಠೆ ಆಗಿ ಹೋಯ್ತು. ನಾ ಯಾರ ಹತ್ರ 10 ರೂಪಾಯಿ ಕೇಳಲಿಲ್ಲ. ಅದಕ್ಕೆ ಬೇಗ 13.5 ಲಕ್ಷ ರೂಪಾಯಿ ಆ ದೇವರೇ ತಂದು ಕೊಟ್ಟು. ಇದನ್ನ ನಾನು ಪವಾಡ ಅಂತೇಳಿ ಹೇಳುದು. ಹೀಗೆ ತುಂಬಾ ಪವಾಡಗಳಿದೆ. ಕೆಲವರು ಹೆಸರೆಲ್ಲ ಹೇಳ್ಬಾರ್ದು. ಅವರು ಇಲ್ಲಿ ಬಂದು ಪ್ರಾರ್ಥನೆ ಮಾಡ್ಕೊಂಡು ಶತರುದ್ರಾಭಿಷೇಕ ಮಾಡ್ತಾನೆ ಪ್ರಾರ್ಥನೆ ಮಾಡ್ಕೊಂಡು ಹೋದ್ಮೇಲೆ ಇವತ್ತು ಎಲ್ಲರೂ ಕೋಟ್ಯಾಧಿಪತಿಗಳು. 100 ಜನ ಶಿಷ್ಯರಿದ್ದಾರೆ ಇಲ್ಲಿ ನಮ್ಮ ದೇವಸ್ಥಾನದವರು. ಎಲ್ಲರೂ ಇವತ್ತು ಕೋಟ್ಯಾಧಿಪತಿ. ನಂಗೆ ಇವತ್ತು ದುಡ್ಡಿನ ಸಮಸ್ಯೆ ಇಲ್ಲ. ಯಾವ್ದನ್ನು ಮೇಂಟೈನ್ ಮಾಡಿದ್ರು ಎಲ್ಲ ಅವರೇ ಕೊಟ್ಟು, ನನ್ನ ಖರ್ಚು ವೆಚ್ಚ ಎಲ್ಲ ಅವರೇ ನೋಡ್ಕೊಳ್ಳೋದು. ಬಟ್ ಕೇಳೋ ಪರಿಸ್ಥಿತಿ ಬರ್ಲಿಲ್ಲ. ಎಲ್ಲರೂ ಕೋಟ್ಯಾಧಿಪತಿಗಳು ಇವತ್ತು. ನಮ್ಮ ಹೆಸರು ಹೇಳ್ಬಾರ್ದು, ನಾ ಹೇಳೋದಿಲ್ಲ.
ನೋಡಿ ಈ ಒಂದು ಸ್ನೇಹಿತರೆ, ಹಾಗೆ ಇಲ್ಲಿ ಯಾರೆಲ್ಲ ಬಂದು ಭಕ್ತರು ಈ ಒಂದು ಸಾನ್ನಿಧ್ಯದಲ್ಲಿ ಪ್ರಾರ್ಥನೆಯನ್ನ ಇಡ್ತಾರೆ, ಹಾಗೆ ಯಾರಿಗೆ ಏನೇ ಒಂದು ಸಮಸ್ಯೆ ಬಂದರೂ ಸಹ ಆ ಭಗವಂತನನ್ನ ಪ್ರಾರ್ಥನೆ ಇಟ್ಟಾಗ ಖಂಡಿತವಾಗಿ ನೆರವೇರಿಸ್ತಾನೆ ಅನ್ನುವುದಕ್ಕೆ ಸ್ವಂತ ನಿದರ್ಶನ ಇಲ್ಲಿ ಪ್ರತಿನಿತ್ಯವೂ ಭಗವಂತನ ತಲೆಗೆ ನೀರನ್ನು ಹಾಕತಕ್ಕಂತಹ ಪುರೋಹಿತರ ಬಾಯಿಂದಲೇ ನಾವು ಕೇಳಿದ್ದೇವೆ. ಹಾಗಾಗಿ ವಿಶೇಷವಾಗಿ ಭಗವಂತ ಇದ್ದಾನೆ ಅನ್ನುವುದಕ್ಕೆ ಕಲಿಯುಗದಲ್ಲಿಯೂ ಸಹ ಎಷ್ಟೋ ರೀತಿಗಳಾದಂತಹ ಒಂದೊಂದು ಸ್ವಂತ ನಿದರ್ಶನಗಳು ನಮ್ಮ ಕಣ್ಣೆದುರು ಕಾಣ್ತಾ ಬರ್ತಾ ಇದೆ. ಹಾಗಾಗಿ ಬರುವಂತಹ ಒಂದು ಯಾವ ರೀತಿಯಾದಂತಹ ಭಕ್ತಾದಿಗಳಿದ್ದೀರಿ ಅಲ್ಲೂ ಎಲ್ಲರೂ ಸಹ ತನು ಮನ ಧನ ಸಹಾಯವನ್ನ ಈ ಒಂದು ಕ್ಷೇತ್ರಕ್ಕೆ ಮಾಡಿದಾಗ ಇನ್ನು ಕ್ಷೇತ್ರಾಭಿವೃದ್ಧಿ ಆಗ್ತದೆ ಅನ್ನುವಂಥ ರೀತಿಯಾಗಿ ನಾವೊಂದು ಈ ಒಂದು ಸಂದೇಶದ ಮುಖೇನವಾಗಿ ತಿಳಿಸ್ತಾ ಇದ್ದೇವೆ. ದೇವರ ಅನುಗ್ರಹ ಇಲ್ಲದೆ ಇದ್ದಾಗ ಒಂದು ಹುಲ್ಲು ಕಡ್ಡಿ ಸಹ ಅಲ್ಲಾಡುವುದಿಲ್ಲ ಅನ್ನುವಂತಹ ಒಂದು ವಾಕ್ಯವು ಎಷ್ಟು ಸತ್ಯವೋ, ಈ ಒಂದು ಒಂದು ಭಗವಂತನ ಸನ್ನಿಧಿಯಲ್ಲಿ ಬಂದು ಪ್ರಾರ್ಥನೆಯನ್ನ ಇಟ್ಟು ಅವರ ಪ್ರಾರ್ಥನೆಯು ಖಂಡಿತವಾಗಿ ಫಲಿಸ್ತದೆ ಅನ್ನುವಂಥದ್ದನ್ನ ನಾವು ಒಂದು ಈ ಸಂದರ್ಭದಲ್ಲಿ ನೋಡಬಹುದು. ಧನ್ಯವಾದಗಳು.
ನೋಡಿದ್ರಲ್ಲ ಸ್ನೇಹಿತರೆ, ಕೇಶವನಾಥೇಶ್ವರ ದೇವರ ಒಂದು ಸುಂದರವಾದಂತಹ ಸಂದರ್ಶನಗಳನ್ನ ಹಾಗೆ ದೇವರನ್ನ ನಾವು ನೋಡಿ ಬಂದಿದ್ದೇವೆ. ಅದೇ ರೀತಿಯಾಗಿ ದೇವರ ಒಂದು ಬಿಂಬದ ಹಿಂಭಾಗದಲ್ಲಿ ವಿಶೇಷವಾಗಿ ಕಾಶಿಗೆ ಹೋಗುವವರೆಗೂ ಜಾಗ ಇದೆ ಅನ್ನುವಂಥ ರೀತಿಯಾಗಿ ಹೇಳುವಂತಹ ಪ್ರತೀತಿಯು ಸಹ ಇದೆ ಅನ್ನುವಂಥ ರೀತಿಯಾಗಿ ನಮಗೆ ಅಲ್ಲಿ ಹೋದಾಗ ಅಲ್ಲಿನವರು ಹೇಳಿರತಕ್ಕಂತಹ ಮಾಹಿತಿಗಳನ್ನು ಸಹ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಇವತ್ತಿನ ದಿವಸದಲ್ಲಿ ನಾವು ಒಂದು ಈ ಜಾಗದಲ್ಲಿ ಬಂದು ಈ ಒಂದು ಕೇಶವನಾಥೇಶ್ವರನ ದೇವರ ಕೃಪೆಗೆ ನಾವು ಪಾತ್ರರಾಗಿದ್ದೇವೆ. ಅದೇ ರೀತಿಯಾಗಿ ಮುಂದಿನ ದಿವಸಗಳಲ್ಲಿ ಮುಂತಾದಂತಹ ಇದೇ ರೀತಿಯಾದಂತಹ ದೇವರ ಸಂದರ್ಶನಗಳನ್ನು ಸಹ ನಾವು ಮಾಡ್ತೇವೆ. ಎಲ್ಲರೂ ಸಹ ಇದೇ ರೀತಿಯಾಗಿ ನಮಗೆ ಪ್ರೋತ್ಸಾಹಿಸಿ. ಧನ್ಯವಾದಗಳು.